ಸಿಕ್ಕಿಲ್ಲ ನನಗೆ. ಅವರು ಭೇಟಿಯಾಗಿರೋಂಥ ವಿಷಯವನ್ನು ನಾನು ವಾಟ್ಸಪ್ಪು, ಫೇಸ್ಬುಕ್ಕಲ್ಲಿ ನೋಡಿದ್ದೀನಿ. ಹಂಗಾಗಿ ನನಗೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಫರ್ದರ್ ನನಗೆ ಗೊತ್ತಿರೋ ಪ್ರಕಾರ ಏನಾಗುತ್ತೆ ನೋಡ್ಕೊಂಡು ತಿಳಿಸೋಂಥ ಕೆಲಸ ಮಾಡ್ತೀನಿ.
ಸರ್, ಇಲ್ಲಿವರೆಗೂ ಏನು ಬಿಜೆಪಿ ಸೇರೋ ಬಗ್ಗೆ ಏನು ಚರ್ಚೆ ಆಗಿಲ್ಲ?
ನನಗೆ ಇಲ್ಲಿ ತನಕ ಇದೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಯಾಕಂದರೆ ನಾನೇನು ಜನಾರ್ದನ್ ರೆಡ್ಡಿ ಅವರು ಬಂದರೆ ನಮ್ಮೆಲ್ಲರೂ ಕೂಡ ದೊಡ್ಡ ಶಕ್ತಿ ಆಗುತ್ತೆ, ಅದರಲ್ಲಿ ಬೇರೆ ಮಾತಿಲ್ಲ. ಯಾಕಂದರೆ ಈ ಭಾಗದಲ್ಲಿ ದೊಡ್ಡ ಲೀಡ್ರ್ ಇದ್ದಾನೆ, ಇಲ್ಲಿ ಬರೋದ್ರಿಂದ ಎಲ್ಲ ಜಿಲ್ಲೆಗಳಿಗೆ ಒಂದು ರೀತಿ ಅವ್ರಿಗೆ ಬಳ್ಳಾರಿ, ರಾಯಚೂರು, ಕೊಪ್ಪಳ ಇವೆಲ್ಲ ಕೂಡ ಅನುಕೂಲ ಆಗುತ್ತೆ. ಅವ್ರು ಬರೋದ್ರಿಂದ ಯಾವುದೇ ನಮಗೇನು ಅಭ್ಯಂತರ ಇಲ್ಲ. ಆದರೆ ಅವರು ಪಾರ್ಟಿಗೆ ಬರ್ತಾರೋ ಇಲ್ಲ ಅನ್ನೋಂಥ ವಿಚಾರದ ಬಗ್ಗೆ ನನಗೆ ಗೊತ್ತಿಲ್ಲ. ಬಹುಶಃ ನಾನು ಕೂಡ ಹಿರಿಯ ನಾಯಕರು ಕೂಡ ಹೇಳಿದ್ದೀನಿ, ದಯವಿಟ್ಟು ಅವ್ರು ಬಂದರೆ ಚೆನ್ನಾಗಿರುತ್ತೆ ಅಂತೇಳಿ. ಅದ್ರ ಬಗ್ಗೆ ವರ್ಕೌಟ್ ಕೂಡ ಕೆಲಸ ನಡೀತಾ ಇದೆ ಅಂತೇಳಿ ತಿಳ್ಕೊಂಡಿದ್ದೀನಿ.
ಒಂದೇ ನೇರ ಪ್ರಶ್ನೆ, ಜನಾರ್ದನ್ ರೆಡ್ಡಿ ಅವರು ಇಲ್ಲಿವರೆಗೂ ನಿಮ್ಮ ಸಂಪರ್ಕ ಮಾಡಿಲ್ಲ ಸರ್, ನಾನು ಬಿಜೆಪಿ ಸೇರ್ಬೇಕು ಇಲ್ಲಿವರೆಗೂ?
ಇಲ್ಲ, ನನಗೆ ಯಾವುದೇ ಇಲ್ಲಿ ತನಕ ಯಾವುದೇ ಸಂಪರ್ಕ ಮಾಡಿಲ್ಲ. ಅಮಿತ್ ಶಾ ಅವ್ರ ಹತ್ರ ಸಂಪರ್ಕದಲ್ಲಿದ್ದಾರೆ, ನಮ್ಮ ಉಸ್ತುವಾರಿಗಳ ಜೊತೆಲಿ ಕೂಡ ಸಂಪರ್ಕದಲ್ಲಿದ್ದಾರೆ, ನಮ್ಮ ರಾಜ್ಯಾಧ್ಯಕ್ಷರಂತ ನಮ್ಮ ವಿಜೇಂದ್ರ ಅವ್ರ ಜೊತೆಲಿ ಕೂಡ ಸಂಪರ್ಕದಲ್ಲಿದ್ದಾರೆ, ನನ್ನ ಜೊತೆಲಿ ಸಂಪರ್ಕದಲ್ಲಿ ಇಲ್ಲ. ಇವತ್ತು ಪ್ರಚಾರವನ್ನು ಪ್ರಾರಂಭ ಮಾಡಿದ್ದೀನಿ. ಬಳ್ಳಾರಿ ಗ್ರಾಮಾಂತರ ಕ್ಷೇತ್ರದಿಂದ ಕಾರ್ಯಕರ್ತರನ್ನ ಕರೆದು ಅವ್ರ ಹತ್ರ ಕಾನ್ಫಿಡೆನ್ಸ್ ಅನ್ನು ತುಂಬೋದು, ನಂತರ ಬಳ್ಳಾರಿ ನಗರ ಕಾರ್ಯಕರ್ತನ ಸಾಯಂಕಾಲ ಕರೆದು ಕಾನ್ಫಿಡೆನ್ಸ್ ಅನ್ನು ತುಂಬೋದು, ಪಕ್ಷದ ಬಗ್ಗೆ, ದೇಶದ ಬಗ್ಗೆ, ಮೋದಿಜಿ ಸಲುವಾಗಿ ಎಲ್ಲ ವಿಚಾರಗಳನ್ನು ತಿಳಿಸೋದು. ನಂತರ ಆ ರೀತಿ ಎಲ್ಲ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 4 ದಿನಗಳ ಕಾಲ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ನಂತರ ಒಳ್ಳೆ ದಿನ ನೋಡಿ ನಾಮಿನೇಷನ್ ಅನ್ನು ಕೂಡ ಫೈಲ್ ಮಾಡಿಸುವಂಥ ಕೆಲಸ ಮಾಡ್ತೀನಿ. ಆ ನಾಮಿನೇಷನ್ ಫೈಲ್ ಮಾಡಿಸಿದ ನಂತರ ಸುಮಾರಾಗಿ ಎಲ್ಲ ಪಂಚಾಯತಿಗಳಂದ್ರೆ ಎರಡೆರಡು ಪಂಚಾಯತಿಗಳನ್ನು ಮಧ್ಯಭಾಗದಲ್ಲಿ ಸೇರಿಸಿ ಕಾರ್ಯಕರ್ತನ ಉದ್ದೇಶಿಸಿ.